ಬಡವರಿಗೆ ಅವರು ವಾಸಿಸುವಂತ ಮನೆಯ ಮಾಲೀಕತ್ವದ ಹಕ್ಕುಪತ್ರ ಮತ್ತು ಈ ಸ್ವತ್ತು ಉತ್ತಾರ ಕೊಡ್ತಕ್ಕಂಥ ಕಾರ್ಯಕ್ರಮ ರಾಜ್ಯ ಮಟ್ಟದ ಕಾರ್ಯಕ್ರಮ ಹೊಸಪೇಟೆ ನಗರದಲ್ಲಿ ಪ್ರಾರಂಭವಾಗಿ ನಮ್ಮ ತಾಲೂಕಿನಲ್ಲಿ ಮೊನ್ನೆ ಪ್ರಥಮವಾಗಿ ಕೆಲೂರ್ಕೊಪ್ಪ ಗ್ರಾಮದಲ್ಲಿ ಕೆಲೂರ್ಕೊಪ್ಪ ಮತ್ತು ಉಪ್ಪುಂಚಿ ಗ್ರಾಮಗಳ ಫಲಾನುಭವಿಗಳಿಗೆ ಮತ್ತು ಇವತ್ತು ಆಲದಕಟ್ಟಿ ಮತ್ತು ಬಿಂಗಾಪುರ ಗ್ರಾಮದ ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಈ ಸಮಾರಂಭದ ಉದ್ಘಾಟಕರು, ನಮ್ಮ ಮಾರ್ಗದರ್ಶಕರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ shivanand patil ಸಾಹೇಬ್ರೆ, ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಂತ ಆಲದಕಟ್ಟಿ ಮತ್ತು ಮಾರಂಬೀಡು ಗ್ರಾಮ ಪಂಚಾಯತಿನ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳೇ, ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ನಮ್ಮ ಉಪವಿಭಾಗದ ಗೌರವಾನ್ವಿತ ಉಪವಿಭಾಗಾಧಿಕಾರಿಗಳೇ, ತಾಲೂಕಿನ ದಂಡಾಧಿಕಾರಿ ಅದಿಯಾಗಿ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳೇ, ತಾಲೂಕ್ ಪಂಚಾಯತಿನ ಕಾರ್ಯನಿರ್ವಾಹಕ ಅಧಿಕಾರಿ ಅದಿಯಾಗಿ ಎಲ್ಲ ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳೇ, ಸರ್ಕಾರದ ಮಹತ್ವಾಕಾಂಕ್ಷಿ ಪಂಚ ಗ್ಯಾರಂಟಿ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರೇ, ಬಗರ್ ಹುಕುಂ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರೇ, ವೇದಿಕೆ ಮೇಲೆ ಉಪಸ್ಥಿತಿದ್ದಂತ ಜಿಲ್ಲೆಯ ಎಲ್ಲ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕ್ ಪಂಚಾಯತ್ ಸದಸ್ಯರು ಅದಿಯಾಗಿ ಈ ಭಾಗದ ಎಲ್ಲ ಗಣ್ಯರೇ, ಹಿರಿಯರೇ, ತಾಯಿಂದ್ರೆ, ಆತ್ಮೀಯ ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ shivanand patil ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅನೇಕ ಸರ್ಕಾರದ ಯೋಜನೆಗಳನ್ನ ಬಡ ಜನರಿಗೆ ಮುಟ್ಟಿಸುವ ಮೂಲಕ, ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡುವ ಮೂಲಕ ನುಡಿದಂತ ನಡೆದಿದ್ದೇವೆ ಅಂತಕ್ಕಂಥ ಒಂದು ದೊಡ್ಡ ಸಾಕ್ಷಿ ಇವತ್ತು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ.
ಬಹಳ ಪರಿಣಾಮಕಾರಿಯಾಗಿ ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರುವ ಮೂಲಕ ನಮ್ಮ ಕ್ಷೇತ್ರ ಹಾನಗಲ್ಲಿಗೆ ಸರಿಸುಮಾರು ಎರಡೂವರೆ ವರ್ಷದಲ್ಲಿ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಮಹಿಳಾ ಶಕ್ತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಇವು ಐದು ಗ್ಯಾರಂಟಿಗಳ ಸೇರಿ ಸುಮಾರು ಐದು ನೂರು ಕೋಟಿಗೂ ಹೆಚ್ಚಿಗೆ ಅನುದಾನ ಇವತ್ತು ನಮ್ಮ ಹಾನಗಲ್ ತಾಲೂಕಿಗೆ ಬಂದಿದೆ ಅಂತಕ್ಕಂಥ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಚುನಾವಣಾ ಪೂರ್ವದಲ್ಲಿ ಎರಡ್ ಸಾವಿರ ಇಪ್ಪತ್ತ್ ಮೂರರ ಸಂದರ್ಭ ಈ ಐದು ಗ್ಯಾರಂಟಿಗಳ ಜೊತೆಗೆ ಹಾನಗಲ್ನಲ್ಲಿ ನಮ್ಮದು ಒಂದು ಆರನೇ ಗ್ಯಾರಂಟಿಯನ್ನ ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ಕಾನೂನಿನ ಅರಿವು ಇಟ್ಟುಕೊಂಡು ಕಾನೂನಿನಲ್ಲಿ ಇರ್ತಕ್ಕಂಥ ಅವಕಾಶಗಳನ್ನು ಗುರುತಿಸಿ ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರ ವರದಿಯನ್ನು ಪಡ್ಕೊಂಡು ಹದಿಮೂರು ಸಾವಿರದ ಆರುನೂರ ಇಪ್ಪತ್ತೆರಡು ಜನ ಇವತ್ತು ಸರ್ಕಾರ ಮತ್ತು ಖಾಸಗಿ ಜಮೀನಿನಲ್ಲಿ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಕಾಲ ಮನೆಗಳನ್ನು ಕಟ್ಟಿಕೊಂಡು ಇವತ್ತು ಮಾಲೀಕತ್ವದ ಇಲ್ಲದೆ ಮಳೆಯಿಂದ ಮನೆಗಳ ಬಿದ್ದರೆ ಅನುದಾನ ಇಲ್ಲ, ವಸತಿ ಯೋಜನೆಗಳಲ್ಲಿ ಏನಾದರೂ ಅನುದಾನ ಬಂದ್ರೆ ಫಲಾನುಭವಿಗಳಾಗ್ಲಿಕ್ಕಾಗಲ್ಲ. ಆಯ್ತಪ್ಪ, ಸರ್ಕಾರದ ಏನು ಸಹಾಯ ಬೇಡ, ನಾವೇ ಸಾಲ ತಗೊಂಡು ಮನೆ ಕಟ್ಕೊಂಡ್ರಂತಂದ್ರೆ ಸಾಲ ಕೊಡೋರಿಲ್ಲ. ಸಾಲ ಯಾಕೆ ಕೊಡೋರಿಲ್ಲ ಅಂತಂದ್ರೆ ಆಸ್ತಿನೇ ನಿಮ್ಮ ಹೆಸರಿಗೆ ಇಲ್ಲ, ಬಿಟ್ಟು ಹೋದ್ರೆ ಅದು ಇಲ್ಲ, ಇದ್ರೆ ಅಲ್ಲೇ ಏನಾದ್ರೂ ಅನಾನು ಅನಾಹುತಕ್ಕೆ ಬಲಿ ಆಗ್ತಕ್ಕಂಥ ಕಾಲ. ಏನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತೆರಡು ತಮ್ಮೆಲ್ಲರ ಶಕ್ತಿ ಆಶೀರ್ವಾದದಿಂದ ಮೊದಲನೇ ಬಾರಿಗೆ ಉಪಚುನಾವಣೆಯನ್ನು ನನ್ನ ನಿಮ್ಮ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರಿ. ಆ ಸಂದರ್ಭದಲ್ಲಿ ಗುರುತಿಸಿ ಚುನಾವಣೆ ಆದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ನಿಮ್ಮೆಲ್ಲರಿಗೂ ಮಾಲೀಕತ್ವ ಕೊಡ್ತೀವಂತ ಹೇಳಿ ನಿಮ್ಗೆಲ್ಲರಿಗೂ ವಚನವನ್ನು ಕೊಟ್ಟಿದ್ದೀವಿ. ಬಹಳ ಧೈರ್ಯ, ಖುಷಿ. ನನ್ನ ರಾಜಕೀಯ ಜೀವನದಲ್ಲಿ ಅತಿ ಸಂತೋಷ ಮತ್ತು ಸಮಾಧಾನ ತರ್ತಕ್ಕಂಥ ಕಾರ್ಯಕ್ರಮ ಯಾವ್ದಿದ್ರೆ ನಿಮಗೆ ಕೊಡ್ತಕ್ಕಂಥ ಮಾಲೀಕತ್ವದ ಕಾರ್ಯಕ್ರಮ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಸುಮಾರು ಒಂದು ನೂರ ಐವತ್ತ್ ಮೂರು ಕಂದಾಯ ಮತ್ತು ಉಪಗ್ರಾಮಗಳು ಇವತ್ತು ಗುರುತಿಸಿದ್ದೇವೆ. ಈಗಾಗಲೇ ಸುಮಾರು ಹದಿಮೂರು ಸಾವಿರಲ್ಲಿ ನಿನ್ನೆ ಸಾಯಂಕಾಲ ತಹಶೀಲ್ದಾರ್ ಅವರು ಕೊಟ್ಟಂತ ವರದಿ ಮೇರೆಗೆ ಒಂಬತ್ತು ಸಾವಿರದ ಐವತ್ನಾಲ್ಕು ಜನರದು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಇನ್ನು ಮುಂದಿನ ಒಂದು ತಿಂಗಳಲ್ಲಿ ಉಳಿದ ನಾಲ್ಕು ಸಾವಿರಗಳನ್ನು ಕೂಡ ಅಪ್ಲೋಡ್ ಮಾಡುವ ಮೂಲಕ ನಮ್ಮ ಜಿಲ್ಲಾಧಿಕಾರಿಗಳು ಹೇಳ್ದಂಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಮನವಿ ಮಾಡಿದ್ದಾರೆ. ಏನಾದ್ರೂ ಮಾಡಿ ನವೆಂಬರ್ ಎಂಟರವರೆಗೆ ನಮ್ಮ ಜಿಲ್ಲೆಯಲ್ಲಿ ಮೂವತ್ತು ಸಾವಿರ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ಕಂದಾಯ ಸಚಿವರನ್ನ ಮತ್ತು ಪಂಚಾಯತ್ ರಾಜ್ ಸಚಿವರನ್ನ ಕರೆಸುವ ಮೂಲಕ ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಒಂದು ದೊಡ್ಡ ಕಾರ್ಯಕ್ರಮ ಆಗ್ಬೇಕಂತ. ಮಾನ್ಯ ಸಚಿವರು ಆ ಕಾರ್ಯಕ್ರಮ ನೀವು ನಮಗೆ ಕೊಡ್ಬೇಕು, ಮತ್ತೆ ಹಾವೇರಿಗೆ ಒಯ್ದು ಹಾಕಿಕ್ಕಿರಿ. ನಮ್ಮ ಪಂಚಾಯತ್ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಬಹಳಷ್ಟು ಶ್ರಮ ವಹಿಸ್ತಿದ್ದಾರೆ. ಶ್ರಮ ಪಟ್ಟು ಇವತ್ತು ಈ ಸಾಧನೆಗೆ ಮಾಡಲಿಕ್ಕೆ ಒಂದು ದಿಟ್ಟ ಹೆಜ್ಜೆಯನ್ನು ಅವ್ರು ಇಟ್ಟಿದ್ದಾರೆ. ಹಾಗಾಗಿ ಅವ್ರ ಸಂಬಂಧ ಆದ್ರೂ ನೀವು ಹಾನಗಲ್ಲಾಗಿ ಮಾಡಬೇಕು ಅನ್ನೋದನ್ನ ನಮ್ಮ ಆಸೆ. ಅದರ ಜೊತೆಗೆ ಅನೇಕ ಯೋಜನೆಗಳಿಗೆ ನಮ್ಮ ಅಕ್ಕಿ ಆಲೂರು ಕಾರ್ಯಕ್ರಮ ಆದ ಮೇಲೆ ಅನೇಕ ಯೋಜನೆಗಳಿಗೆ ನಮಗೆ ಅನುಮೋದನೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಾವು ಕೂಡ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕಾಗ್ತದೆ. ಹಾಗಾಗಿ ಆ ಕಾರ್ಯಕ್ರಮ ಆಗಿ ಇನ್ನಷ್ಟು ಎಲ್ಲ ಫಲಾನುಭವಿಗಳಿಗೆ ಸಿಗುವಂತದ್ದಾಗಬೇಕು ಅನ್ನುವಂತ ಒಂದು ಉದ್ದೇಶವನ್ನು ಕೂಡ ಈ